ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಕೆರೆ ಎಲೆಕ್ಟ್ರಿಸಿಟಿ ಸೊಸೈಟಿ ಚುನಾವಣೆ ನಡೀತಾ ಇದೆ. ಇಲ್ಲಿ ಸಂಕೇಶ್ವರ ಪಟ್ಟಣದಲ್ಲಿ ಸುಮಾರು ನಾಲ್ಕು ಸಾವಿರ ಐದುನೂರು ಮಟ್ಟ ಓಟ್ ಇದ್ದಾವೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಓಟೆಲ್ಲ ಎ ಬಿ ಪಾಟೀಲ್ ಮತ್ತು ಆ, ನಿಖಿಲ್ ಕತ್ತಿ, ರಮೇಶ್ ಕತ್ತಿ ಪರವಾಗಿದ್ದಾವೆ. ಇಲ್ಲಿ ಜನರಲ್ಲಿ ಒಂದು ಏನು ಭಯ ನಡೆದೈತೆ ಅಂದ್ರೆ,
ಮಾತಾಡ್ಬೇಕು.
ಈ ತಾಲೂಕಾ ಲೀಡರ್ಗಳು ಬಿಟ್ಟು ಕಿಶಿಂದ ಬೇರೆ ತಾಲೂಕಾದವ್ರು ಬಂದ್ರೆ ನಮ್ಮಲ್ಲಿ ಅಭಿವೃದ್ಧಿ ಆಗೋದಿಲ್ಲ ಮತ್ತು ಯಾವ ಥರದ ಶಾಂತಿನೂ ಕೂಡ ನಮ್ಮಲ್ಲಿ ಆಗೋದಿಲ್ಲ. ಇತ್ತೀಚೆಗೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಹಳ್ಳಿಗಳಲ್ಲಿ ನಡ್ತಕ್ಕಂಥ ದುಬಡಿ ನೋಡಿಕೆಸಿಂದ ಅವರು ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇಂಥ ಪರಿಸ್ಥಿತಿ ನಮ್ಮ ಪಟ್ಟಣಕ್ಕೆ ಬರಬಾರ್ದಪ್ಪ ಅನ್ನುವಂಥ ನಿಟ್ಟಿನಲ್ಲಿ ಈ ಜನರ ತಮ್ಮ ತಾವ ಹಾಕಿಸಿಂದ ನಾವು ಹೇಳೋಕ್ಕಿಂತ ಮುಂಚೆ ಎ ಬಿ ಪಾಟೀಲ್ರು ಮತ್ತು ರಮೇಶ್ ಕತ್ತಿ ಪ್ಯಾನಲ್ ಹುಡ್ಕ್ಯಾಡಿ ಯಾರು ಅದಾರಪ್ಪ ಪ್ಯಾನಲ್ದಾಗ ಅಂತ ಹೇಳಿ ಹುಡ್ಕ್ಯಾಡಿ ಮತ ಹಾಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಪೆನಲ್ ಹೆಸರು ಹೇಳ್ರಿ. ನಮ್ಮ ತಮ್ಮ ಪೆನಲ್ ಹೆಸರು?
ನಮ್ಮ ಸ್ವಾಭಿಮಾನಿ ಪ್ಯಾನಲ್ ಸ್ವಾಭಿಮಾನಿ ಪ್ಯಾನಲ್ ಪರವಾಗಿ ನಾವು ಸಂಕೇಶ್ವರದಿಂದ ಒಂದು ಗ ನಾನು ಗಜಾನನ ಕೊಳ್ಳಿ, ಇವರು ಶಿವಾನಂದ ಮುಡ್ಶಿ, ನಾವು ಸಂಕೇಶ್ವರ ಪಟ್ಟಣದಿಂದ ನಾವು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದೇವೆ.
ತಮ್ಮ ಚಿಹ್ನೆ ಗುರುತ್ರಿ?
ನಂದು ಐಸ್ ಕ್ರೀಮ್, ಅದು ಐಸ್ ಕ್ರೀಮ್ ಕಪ್ ಅದ. ಶಿವಾನಂದ ಆ, ಮ- ಮುಡ್ಶಿ ಅವ್ರದ್ದು ಇದು ಇದಕ್ಕೇನಿದು gas gas stove gas stove.
Gas stove.
ನಮಗೆ ನಮ್ಮ ಚಿಹ್ನೆ ಹೆಚ್ಚು ನೆನಪಿರೋದಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ನಮ್ಮ ಚಿಹ್ನೆ ಯಾವ್ದಾವ ನೋಡುವಂಥ ಪ್ರಯಾಸ ಪಡೋದಿಲ್ಲ. ನಮ್ಮ ತಲೆಯಾಗ ನಮ್ಮ ಕಣ್ಣು ಮುಂದೆ ಒಂದ ಒಂದು ಹದಿನೈದು ಮಂದಿ ಪ್ಯಾನಲ, ಹದಿನೈದು ಮಂದಿ ಪ್ಯಾನಲ್ ಟು ಪ್ಯಾನಲನ್ನು ಆಗಬೇಕು, ಅದ್ರಾಗ ಏನೂ ಫರಕ್ ಆಗ್ತಕ್ಕದ್ದಲ್ಲ ಅನ್ನುವಂಥ ಒಂದ ಒಂದು ನಮ್ಮ ನಾವು ನಿಂತವ್ರದ ಮಹತ್ವನ ಇಲ್ಲ, ನಮ್ಮ ನೇತೃತ್ವ ಎಲ್ಲಿ ಐತಿ ಅದಕ್ಕೆ ಭಾಳ ಮಹತ್ವ ಐತಿ.
ಎಸ್.
ಎ ಬಿ ಪಾಟೀಲ್ರು, ರಮೇಶ್ ಕತ್ತಿ ಅವ್ರ ನೇತೃತ್ವ ಕೆಳಗೆ ನಮ್ಮಲ್ಲೇ ನಮ್ಮ ತಾಲೂಕಾ ಸುಧಾರಣೆ ಆಗೋದೈತಿ ಹೊರತಾಗಿ ಎರಡನೇ ಸುಧಾರಣೆ ಆಗೋದಿಲ್ಲ ಅನ್ನೋದು ನಮ್ಮ ಭಾಗದಾಗಿನ ಪ್ರತಿಯೊಂದು ಸಣ್ಣ ಕೂಸು ಕೂಡ ಅದು ಮನವರಿಕೆ ಮಾಡ್ಕೊಂಡೈತಿ.
ಮತದಾರರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಏನು ಕೇಳ್ಕೊತೀರಿ?
ಏನ್ರಿ?
ವಿನಂತಿ, ಮತದಾರರಲ್ಲಿ ವಿನಂತಿ, ಮತ ಹಾಕೋಕೆ ಏನು ವಿನಂತಿ?
ಮತದಾರ ನಾವು ಇನ್ನ ಹೋಗಿ ಕೇಳೋಕ್ಕಿಂತ ಮುಂಚೆ ನಾವು ನಿಮ್ಮ ಪರವಾಗಿ ಅದೇವ್ರಿ, ಎ ಬಿ ಪಾಟೀಲ್ ಪರವಾಗಿ ಇದೇವು, ಕತ್ತಿಯವ್ರ ಪರವಾಗಿ ಅದಾವು. ಅವ್ರನ್ನ ಬಿಟ್ಟರೆ ಎರಡನೇ ನೇತೃತ್ವ ನಮಗೆ ಮಾನ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಅವ್ರ ಕಡೆಯಿಂದ ಬರೋದು.
ಓಕೆ, ಸಾಕು.